ಪೆಂಡದಲ್ಲ, ನಂದು ಯೂಟ್ಯೂಬ್ ಇದೆಯಾ? ಅಲ್ಲಿ ಎಲ್ಲ ಪೆಂಡಲ್ಲು ಹಾಕ್ತಾಯಿದ್ನಿ ಗಣಪತಿದ. ಹ್ಞೂ, ಹಾಯ್ ಮಾಡು ಅಚ್ಚೆ.
ಹಾಯ್, ಇದೇ ನಮ್ಮ ವಿಜಯಪುರ ಪೆಂಡಲು.
ಹ್ಞೂ ಹ್ಞೂ ಮಸ್ತಿದೆ ಬಿಡು.
ನಾಲ್ಕನೇ ವರ್ಷದ ಗಣೇಶೋತ್ಸವ.
ಅದ್ದೂರಿ ಸಂಭ್ರಮ ಮಾರಿ ಎಂತಾಗತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್
ಈ
ಹ್ಞೂ
ಮಾಡಿ, ಕಮೆಂಟ್ ಮಾಡಿ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸರಿ, ಬರೋದ ಮಚ್ಚಿ.
ನಾಲ್ಕನೇ ವರ್ಷದ ಗಣೇಶೋತ್ಸವ ಕೂರಿಸ್ತಿದ್ದೀವಿ.
ಹ್ಞೂ
ಇದೇ ವಿಜಯಪುರ ಫಿಫ್ತ್ ಕ್ರಾಸ್.
ಹ್ಞೂ
ಎಲ್ಲರಿಗೂ ಸರ್ವರಿಗೂ ಆದರದ ಸುಸ್ವಾಗತ.
ಇದರ ಸುಸ್ವಾಗತ. ಎಷ್ಟು ದಿನ ಇಡ್ತಾರೆ ಗಣಪತಿ ನೀವು?
ಐದು ದಿನ ಇಡ್ತೀವಿ.
ಐದು.
ಗಣಪತಿ ಐದು ದಿನ ಇಡ್ತೀವಿ.
ಹ್ಞೂ
ಎಲ್ಲರೂ ಬನ್ನಿ ಭಾನುವಾರ.
ದುಡ್ಡು
ಬಿಡೋ ದಿನ ಮಧ್ಯಾಹ್ನ ಅನ್ನದಾನ ಇರುತ್ತೆ.
ಹೌದಾ?
ನಾವು ಫುಡ್ ಇಟ್ಕೊಂಡಿದ್ದೀವಿ.
ಯಾವತ್ತು ಬರುತ್ತೆ ಯಾವ ವಾರ ಬರುತ್ತೆ?
ಮೂವತ್ತೊಂದು ಭಾನುವಾರ ಬಿಡೋದು, ಮೂರು ಗಂಟೆ.
ಹಾಂ,
ಎಲ್ಲರೂ ಮಿಸ್ ಮಾಡ್ದಲ್ಲೇ ಬನ್ನಿ.
ಎಲ್ಲರೂ ಒಂದೂವರೆಗೆ ಮಿಸ್ ಮಾಡ್ದಲೆ ಬನ್ನಿ.
okay, thank you thank you.
Thank you.
ಬರೋದಾ?
ಹಾಂ, ಬಾಯ್.
ಬಾಯ್ ಬಾಯ್ ಮಾಡಿ.
ಬಾಯ್.
ಹ್ಞೂ ಒಳ್ಳೆ ಮಿಂಚ್ತಾ ಇದ್ರಲ್ಲ ಮಾರ್ರೆ ನಿಮ್ಮೂರದ್ದು ಗಣಪತಿ. ಹ್ಞೂ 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 ಹ್ಞೂ. ಶತ್ರು.